ಸಚಿವರ ಮೇಲೆ ಹನಿ ಟ್ರಾಪ್ ಪ್ರಕರಣ, ಕೆಲ ಕ್ಷಣಗಳಲ್ಲೇ ಗೃಹ ಸಚಿವರಿಗೆ ರಾಜಣ್ಣ ದೂರು. ತುಮಕೂರಿನಿಂದ ಬೆಂಗಳೂರಿಗೆ ಪ್ರಯಾಣ. ಸಚಿವರ ಮೇಲೆ ಹನಿ ಟ್ರಾಪ್ ಪ್ರಕರಣ, ಉನ್ನತ ಮಟ್ಟದ ತನಿಖೆಗೆ ಸರ್ಕಾರ ನಕಾರ. ಕಾಂಗ್ರೆಸ್ ವಿರುದ್ಧ ಎಂಎಲ್ಸಿ ಸಿಟಿ ರವಿ ಆಕ್ರೋಶ. ಸಂವಿಧಾನ ಬದಲಾವಣೆ ಕುರಿತು ಡಿಕೆಶಿ ಹೇಳಿಕೆ. ಡಿಸಿಎಂ ವಿರುದ್ಧ ಹಲವು ಜಿಲ್ಲೆಗಳಲ್ಲಿ ಪ್ರತಿಭಟನೆ. ಕಾಫಿ ನಾಡಲ್ಲಿ ಖಾಕಿ ಬಿಜೆಪಿ ವಾಗ್ಯುದ್ಧ. ಮಂಡ್ಯದವರು ಛತ್ರಿಗಳೆಂಬ ಡಿಕೆಶಿ ಹೇಳಿಕೆ. ಛತ್ರಿ ಹಿಡಿದು ರೈತ ಸಾಮಾನ್ಯರು ಪ್ರತಿಭಟನೆ. ಕ್ಷಮೆ ಕೋರೋವರೆಗೂ ಹೋರಾಟದ ಎಚ್ಚರಿಕೆ. 10 ಲಕ್ಷ ಹಣ ತರದೇ ಇದ್ದಕ್ಕೆ ನಿಂದಿಸಿ ಹಲ್ಲೆ. ಹೆಂಡತಿ ಮೇಲೆ ಪೊಲೀಸಪ್ಪನ ಅಟ್ಟಹಾಸ. ಇನ್ಸ್ಪೆಕ್ಟರ್ ಕಿಶೋರ್ ವಿರುದ್ಧ ಚಂದ್ರ ಲೇಔಟ್ ಠಾಣೆಯಲ್ಲಿ ಎಫ್ಐಆರ್.